Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಹಪ್ಪಳ ಹೊಯ್ದಾಯ್ತಲ್ಲ, ತುಂಬ ಸುಸ್ತಾಯಿತು. ನಾನೇನು ಮಾಡಿದೆ ಗೊತ್ತಾ, ಹಪ್ಪಳ ತೆಗೆದೆ ಅಲ್ವಾ, ಆಮೇಲೆ ಹಪ್ಪಳ ತಿನ್ನೋದಕ್ಕಂತೆಲ್ಲ ಹೊಯ್ದೆ. ಇವರು ಚಿಕ್ಕಪ್ಪನ ಮಕ್ಕಳು ಎಲ್ಲ ಬಂದರು, ತಿಂದರು, ಹೋದರು. ಆಮೇಲೆ ಸಂಜೆ ನಾನು ಸ್ಮಿತಾ ಸೇರಿ ಹಳೆ ಮನೆ ಕೂಡ ಹೋಗಿದ್ದೆ. ನಾನು ಆಮೇಲೆ ವಿಡಿಯೋ ಮಾಡಲಿಲ್ಲ. ಎಂಥ ಬಿಸಿಲಿತ್ತು ಅಂದರೆ ಅಪ್ಪ, ನನಗೆ ನಿಜ ಹೇಳ್ತೀನಿ, ಹಪ್ಪಳ ತೆಗೆದು ಬಂದಾಗ ಯಾರಾದರೂ ಸಿಕ್ಕಿದ್ರೆ ನಂಗೆ ಬಡ್ದು ಬಿಡೋಣ ಅನ್ನೋಷ್ಟು ಸಿಟ್ಟು ಬಂದಿತ್ತು. ಅಷ್ಟು ಬಿಸಿಲಿತ್ತು 11:30ಗೆ. ಟೆರೆಸ್ ಮೇಲೆ ನನಗೆ ನಿಲ್ಲಕ್ಕಾಗ್ತಿರ್ಲಿಲ್ಲ, ಬಗ್ಗೆ ಹಪ್ಪಳ ತೆಗಿಯೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟಾಯಿತು. ಆಮೇಲೆ ಹಪ್ಪಳ ಹೆಂಗೆಂಗೋ ಮಾಡಿ ಹೊಯ್ದೆ. ಆಮೇಲೆ ಏನು ಮಾಡಿದೆ, ಮಲಗಿಬಿಟ್ಟೆ. ಸ್ನಾನನೂ ಮಾಡಲಿಲ್ಲ ನಾನು, ಮಲಗಿದೆ. ಆಮೇಲೆ 3:30ಗೇನೋ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಅಯ್ಯೋ ಮಲಗಿದ್ಯಾ ಅಂತ ಅಂದರು. ನಾನು ಊಟ ಗೀಟ ಏನೂ ಮಾಡಲಿಲ್ಲ, ಹಾಗೆ ಮಲಗಿಬಿಟ್ಟೆ ನಾನು. ಸುಸ್ತಾಗ್ಬಿಡ್ತು ನನಗೆ. ಆಮೇಲೆ ಆ ಊರಲ್ಲಿ ತುಂಬ ಮಳೆ ಅಂತೆ ನಿನ್ನೆ, ತುಂಬ ಅಂದರೆ ತುಂಬ. ನಾನು ಅದೇ ಅಂದ್ಕೊಂಡೆ ಇಲ್ಲೇ ಮಳೆ ಆಗುತ್ತೇನೋ ಅಂತ. ಇಲ್ಲೂ ಅಷ್ಟೇ ಸಂಜೆ ಮಳೆ ಎಲ್ಲ ಆಗೋದಕ್ಕೆ ಅಂತ ಸವರಿಸ್ತು, ಆದರೆ ಮಳೆ ಮಾತ್ರ ಬರಲಿಲ್ಲ. ಹಾಗೆ ಚಿಕ್ಕಪ್ಪನ ಮಗ ಲೇಟಾಗಿ ಸಿಕ್ಕದ, ಹಾಗಾಗಿ ಅಪ್ಲೋಡಿಗೆ ಕೂಡ ಲೇಟಾಗಿ ಹೋಗಿ ಬಂದೆ. ಆಮೇಲೆ ಯಾಕೋ ಗೊತ್ತಿಲ್ಲ, ವೀಡಿಯೋ ಎಡಿಟ್ ಮಾಡಬೇಕು ಅಂತ ನಂಗೆ ಅನ್ನಿಸ್ಲೇ ಇಲ್ಲ. ಸುಮ್ಮನೆ ಕುತ್ಕೊಂಡೆ ಮೊಬೈಲ್ ನೋಡ್ತಾ ಒಂದು ಸ್ವಲ್ಪ ಹೊತ್ತು. ಟೈಮ್ ಎಷ್ಟು ಗೊತ್ತಾ, ಈಗ 3:30 ಆಗಿದೆ. ಯಾಕೆ ಇಷ್ಟು ಬೇಗ ಎದ್ದಿದ್ದೀನಿ ಅಂದರೆ, ಇದ್ದಕ್ಕಿದ್ದಂಗೆ ಥಂಡಿ ಆಗಿಬಿಡ್ತು ನನಗೆ. 2:45ರಿಂದ ಒಂದು 100 ಸೀನಿದ್ದೀನಿ ಅನಿಸುತ್ತೆ. ಸೀನಿ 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 ಮತ್ತು ಅಲ್ಲಿ ಮಲಗ್ದವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಎದ್ದು ಬಂದೆ. ಈಗ 3:30. ಮುಖನೂ ತೊಳೆದಿಲ್ಲ ನಾನು. ಅತ್ಲ ಕುತ್ಕೊಂಡು ಎಡಿಟಿಂಗ್ ಆದರೂ ಮಾಡೋಣ, ನಿನ್ನೆ ಮಾಡಿರಲಿಲ್ಲಲ್ಲ ಅಂತ ಹೇಳಿ ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ನೋಡೋಣ, ನಿದ್ದೆನೂ ಬಂದಂಗೆ ಆಗ್ತಾಯಿದೆ. ಮಲಗಿದ್ರೆ ಸೀನ್ ಬರುತ್ತೆ ನನಗೆ. ನೇರವಾಗಿ ಫ್ಯಾನಿನ ಗಾಳಿ ಮೂಗಿಗೆ ಬಡಿದ್ರೆ ಆ ಥರ ಒಂದೊಂದು ಸಲ ಆಗುತ್ತೆ ನನಗೆ. ಇಲ್ಲಿ ಬಂದಾಗ ಯಾವಾಗಲೂ ಅಲರ್ಜಿ ಆಗುತ್ತೆ. ಒಂದೆರಡು ಸಲ ಆ ಥರ ಆಗುತ್ತೆ. ನಂಗೆ ತುಂಬ ಆಗ್ತಾಯಿತ್ತು ಮುಂಚೆ, ಇವಾಗ ತುಂಬ ಕಮ್ಮಿ ಆಗಿದೆ. ನಮ್ಮೂರಲ್ಲಿ ನಂಗೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಾಗ ಯಾವಾಗ ಆದರೂ ಆ ಥರ ಆಗುತ್ತೆ. ನಾನು ಹೊರಗಡೆ ಕುತ್ಕೊಂಡು ಎಡಿಟಿಂಗ್ ಮಾಡೋಣ ಅಂತ ಬಾಗಿಲು ತಗೊಂಡೆ. ಆಮೇಲೆ ನಮ್ಮ ಸೋನು ಬೇರೆ ಇಲ್ಲ, ಹಾಗಾಗಿ ಇಲ್ಲೇ ಬಂದು ಬಾಗಿಲು ತಗೊಂಡು ಇಲ್ಲಿ ಒಳಗೆ ಕುತ್ಕೊಂಡಿದ್ದೀನಿ. ನವಿಲು ಕೂಗೋ ಸೌಂಡ್ ಕೇಳ್ತಾ ಇತ್ತು, ಚೆನ್ನಾಗಿ ಕೇಳ್ತಾ ಇತ್ತು ಗೊತ್ತಾ. ಅಲ್ಲೊಂದು 10 ನಿಮಿಷ ಕುತ್ಕೊಂಡೆ ನಾನು ಸುಮ್ಮನೆ. ಈಗ ಒಳಗೆ ಬಂದು ಕುತ್ಕೊಂಡಿದ್ದೀನಿ. ಅದೇ ಒಂದು ಸ್ವಲ್ಪ ಎಡಿಟಿಂಗಾರು ಮಾಡೋಣ ಅಂತ ಎಡಿಟಿಂಗ್ ಮಾಡ್ತೀನಿ. ಈಗ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ. ಆದರೆ ಬೇಗ ಹೋಗಿ ಆ ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಚಿಕ್ಕಪ್ಪನ ಮಗ ಬೆಳಗ್ಗೆ ಆದರೆ ಸಿಗ್ತಾನೆ ಅವನು, ಸಂಜೆ ಆದರೆ ಅವನು ಡ್ಯೂಟಿಲಿರ್ತಾನೆ. ಹಾಗಾಗಿ ಅದಕ್ಕೆ ಬೇಗ ಮಾಡ್ಕೊಳ್ಳೋಣ ಅಂತ. ಇದೊಂದು ಸ್ಟಿಕ್ಕರು ಎಲ್ಲೋಯ್ತೋ, ಅಯ್ಯೋ ದೇವ್ರೆ, ಎಲ್ಲ ಹೋಯ್ತು.
ಹಪ್ಪಳ ಮಾಡಿ ಸಾಕಬೇಕಾದಂಗೆ ಆಯಿತು. ಮತ್ತು ಎಚ್ಚರ ಆಯ್ತಲ್ವ, ಎದ್ದು ಬಂದೆ. ಎಡಿಟಿಂಗ್ ಕೂಡ ಆಗಿರಲಿಲ್ಲ. ಮತ್ತು ಅಲ್ಲಿ ಮಲಗಿದ್ರೆ ನನಗೆ ತುಂಬ ಸೀನ್ ಬರುತ್ತೆ, ಕುತ್ಕೊಂಡ್ರೆ ನಂಗೆ ಆ ಥರ ಸೀನ್ ಏನು ಬರೋದಿಲ್ಲ. ಹಾಗಾಗಿ ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡು ಒಂದೂವರೆ ವೀಡಿಯೋ ಅಷ್ಟು ಎಡಿಟ್ ಮಾಡಿಕೊಂಡೆ. ಬೆಳಗ್ಗೆ ಬೇಗ ಹೋಗಿ ವೀಡಿಯೋ ಅಪ್ಲೋಡಿಗೆ ಹಾಕಿ ಬಂದುಬಿಡೋಣ, ಸಂಜೆ ಮತ್ತು ಗುಡುಗು ಮಿಂಚು ಎಲ್ಲ ಹೇಳುತ್ತಲ್ವ. ಹಾಗಾಗಿ ಇವತ್ತು ಮತ್ತೆ ಕೆಲಸ ಕೂಡ ಇದೆ. ರೇಣುಕಾಕಂಗೆ ಬರೋದಕ್ಕೆ ಹೇಳಿದ್ದೀನಿ, ಇವತ್ತು ಗೆರ್ಬಿ ಜಾರ್ಸಕ್ಕೆ ಹೋಗೋಣ ಅಂತ ಹೇಳಿ. ನಮ್ಮ ಮನೆಯವ್ರದ್ದು ಒಂದೇ ರಗಳೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಹೇಳ್ತಾ ಇದ್ದರು. ಅವರಿಗೂ ಅಲ್ಲಿ ಬೇಜಾರಾಗುತ್ತೆ, ಶ್ರೇಯನ ಜೊತೆ ಕೂಡ ಇರಬೇಕು ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೇ ಒಂದು ನಿಮಿಷ ಕುತ್ಕೊಂಡಿಲ್ಲ, ಬಂದಾಗಿಂದ ಏನಾದರೂ ಒಂದು ಕೆಲಸ ಮಾಡ್ಕೊತಾ ಮಾಡ್ಕೊತಾ ಇದ್ದೀನಿ, ಬೇಗ ಹೋಗೋಣ ಅಂತ. ಹಾಗೆಯೇ ಅಮ್ಮನಿಗೆ ಒಂದು ಸ್ವಲ್ಪ ಸೆಂಡಿಗೆ ಬೇಕಂತ, ನನಗೇನು ಈ ಸಲ ಸೆಂಡಿಗೆ ಬೇಡ, ನನ್ನ ಹತ್ರ ಇದೆ. ಹಾಗಾಗಿ ಅಮ್ಮಂಗೆ ಒಂದು ಸ್ವಲ್ಪ ಸೆಂಡಿಗೆ ಮಾಡಿಕೊಟ್ಬಿಟ್ಟು ಒಂದು 2 ದಿನ ನಾನು ಕೂಡ ರೆಸ್ಟು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Hello, good morning. ವ್ಲಾಗ್ನಲ್ಲಿ ಬೆಳಗ್ಗೆ ಜಾವನೇ ಶುರು ಮಾಡಿದ್ದೆಲ್ಲ. ನಮ್ಮಮ್ಮ ಬೆಳಗ್ಗೆ ನಾನು ಎದ್ದಾಗ ಇವಳೇನೋ ಎಡಿಟಿಂಗ್ ಇದೆ, ಬೆಳಗ್ಗೆ ಬೇಗ ಎದ್ದಿದ್ದಾಳೆ ಅನ್ಕೊಂಡ್ರಂತೆ. ಆಮೇಲೆ ಕಿಟಕಿ ನೋಡ್ತಾರಂತೆ, ಕತ್ಲೇ ಕತ್ಲೇ ಇದೆ ಅಂತ. ಆಮೇಲೆ ಅಂದು ನಾನು ಎದ್ದಾಗ 2:45. ಆಮೇಲೆ ಎಷ್ಟೊತ್ತಿಗೆ ಎಡಿಟಿಂಗ್ ಮುಗಿಸಿದ್ದು, 4:30ಗೆ ಎಡಿಟಿಂಗ್ ಮುಗೀತು. ಆಮೇಲೆ ಒಂದು ಸೀನ್ ಬಂದಿಲ್ಲ ನನಗೆ. 4:30 ಎಡಿಟಿಂಗ್ ಮುಗಿಸಿ ಹೋಗಿ ಮತ್ತೆ ಮಲಗಿದೆ. ಮಲಗದೆ ಅಂದರೆ ಮೂಗಿಗೆ ಒಂದು ಹೀಗೆ ಬಟ್ಟೆನ ಕಟ್ಕೊಂಡೆ. ಇದಲ್ಲ, ಇದು ಅಮ್ಮನ ಬ್ಲೌಸು. ಬಟ್ಟೆ ಟವಲ್ ಕಟ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮೂಗಿಗೆ ಗಾಳಿ ಹೋಗದೆ ಇರೋ ರೀತಿ ಹೋಗಿ ಮಲಗಿದೆ. ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದೆ. ಚಿನ್ನಿಗೆ ನಿನ್ನೆ ಕಾಲೇಜಿಂದ ಟ್ರೆಕ್ಕಿಂಗ್ ಕರ್ಕೊಂಡೋಗಿದ್ರು ಮುಳ್ಳಯ್ಯನಗಿರಿಗೆ. ಅವಳು ರಾತ್ರಿ 10, 9:45ಗೇನೋ ಫೋನ್ ಮಾಡಿದೆ. ನಾನು ಹೇಳಿದ್ದೆ 8:30ಗೆ ಫೋನ್ ಮಾಡಿದಾಗ, 8:30 ಇಲ್ಲ 9 ಗಂಟೆ ನಾನು ಮಲ್ಗಕ್ಕೆ ಹೋದಾಗ ಮಾಡಿದ್ದೆ ನಾನು. ಇಲ್ಲ ಕಾಲೇಜ್ ಹತ್ರ ಇದ್ದೀನಿ, ವಾರ್ಡನಿಗೆ ಫೋನ್ ಮಾಡಿ ಹೇಳಿದ್ದೀನಿ ಲೇಟ್ ಆಗುತ್ತೆ ಅಂತ ಹೇಳಿದ್ಲು. ರಾತ್ರಿ ಮಾಡ್ತೀನಿ ಅಂದ್ಲು, ಮಾಡಿಬಿಡ ನಾನು ಮಲಗ್ತೀನಿ ಅಂದಿದ್ದೆ. ನಂಗೆ ಸುಸ್ತಾಗಿತ್ತಲ್ಲ, ನಾನು ಮಲಗ್ತೀನಿ ಅಂದಿದ್ದೆ. ಮಾಡಿದಲ್ಲ, ನಾನು ಎತ್ತೂ ಇಲ್ಲ, ನಂಗೆ ಗೊತ್ತು ಕೇಳಿಸೂ ಇಲ್ಲ, ಕೂಲರ್ ಹಾಕೊಂಡಿರ್ತೀವಲ್ಲ ಕೇಳೋದು ಇಲ್ಲ.
ಥಂಡಿ ಆಗಿದೆ, ಈಗ ತಲೆ ನೋಯ್ತಾ ಇದೆ. ಎಷ್ಟೇ ಅಂತ ಹೇಳ್ತಾ ಇದ್ದೆ ಅಲ್ಲ, ಮರ್ತೋಯ್ತು ನನಗೆ. ಹಾಂ, ಎಡಿಟಿಂಗು 4:30ಗೆ ಹತ್ತಿಟ್ಟು ಒಂದು ಸ್ವಲ್ಪ ಹಿಂಗೆ ಬಟ್ಟೆನ ಹಿಂಗೆ ಥರ ಟವಲ್ ಹಿಂಗೆ ಕಟ್ಕೊಂಡೆ, ಹೋಗಿ ಮಲಗಿದೆ. ನಿದ್ದೆ ಚೆನ್ನಾಗಿ ಬಂತು ನನಗೆ. ಆಮೇಲೆ 6:30 ಆಗಿದೆ. ನಮ್ಮಮ್ಮಂಗೆ ಅದೇ ಅಂತ ಇದ್ದೆ, ಒಂಚೂರು ಸೊನ್ನಿಲ್ಲ ಸೂಕ್ಷ್ಮ ಇಲ್ಲ ಅಂತ. ಬಾಗಿಲು ತೆಗೆದು ಹೋಗಿದ್ದಾರೆ, ಇಲ್ಲಿ ಸೌಂಡ್ ಮಾಡೋದೆಲ್ಲ ಅಲ್ಲಿ ಕೇಳ್ತಾ ಇತ್ತು. ನಂಗೆ ಎದ್ದು ಹಾಕಮ್ಮ ಬಾಗಿಲು ಅನ್ನಷ್ಟು ನಂಗೆ ಅದು ಇದಿಲ್ಲ. ಆಮೇಲೆ 6:30ಗೆ ನಮ್ಮ ಮನೆಯವ್ರು ಫೋನ್ ಬಂತು, ಏಳೇ ಫೋನ್ ಬಂದಿದೆ ಏಳೇ ಕೇಳ್ತಾ ಇದೆ ನನಗೆ. ನಾನು ಎದ್ರ ಮೆದ್ದ ಮೇಲೆ ಮತ್ತೆ ಮಾಡಿದ್ರು ಸಹಿ ಅಂತ ಮಲಗಿದ್ದೀನಿ. ಇವು ನಮ್ಮಮ್ಮ ಆ ಫೋನಿನ ಸೌಂಡಿನಕ್ಕಿಂತ ಈ ನಮ್ಮ ಅಮ್ಮನ ಸೌಂಡೇ ಜಾಸ್ತಿ ಆಯ್ತು. ಆಮೇಲೆ ಎದ್ದು ಬಂದೆ. ಅಯ್ಯೋ ಇಲ್ಲಿ ಕುತ್ಕೊಂಡಿದ್ದೆ ಅಲ್ಲ, ಸೊಳ್ಳೆ ಸೊಳ್ಳೆ ನೋಡಿ ಹೆಂಗೆ ಕಚ್ಚಿ ಹೆಂಗಾಗಿದ್ದಾವೆ ಅಂತ. ಹಾಗಿದಂಗೆ ಕಿಟಕಿ ಬಾಗಿಲು ತೆಗೆದಿದ್ರೆ ಹೆದರಿಕೆ ಆಗೋದು, ಬಾಗಿಲು ತೆಕ್ಕೊಂಡ್ರೆ ನಂಗೆ ಹೆದರಿಕೆ ಕಮ್ಮಿ ಆಯಿತು. ಆಮೇಲೆ ಎದ್ದು ಬಂದು ನಮ್ಮ ಮನೆಯವ್ರ ಹತ್ರ ಮಾತಾಡಿದೆ. ನಮ್ಮ ಮನೆಯವ್ರದ್ದು ಒಂದೇ ಡೈಲಾಗ್, ಹಪ್ಪಳದಕ್ಕೆ ನೆನೆಸಿದ್ದೀನಾ, ಅದಕ್ಕೆ ಅದು ನೆನೆಯ ತಂಗೆ 3 ದಿನ ಟೈಮ್ ಇದೆ ಅಲ್ಲ, ಬಾ ಊರಿಗೆ, ಊರಿಗೆ ಬಾ ಅಂತ ಕರಿತಾ ಇದ್ದಾರೆ. ಮಗನ ಜೊತೆ ನನಗೂ ಇದ್ದಂಗೆ ಆಗುತ್ತೆ ಅಂತ ಹೇಳಿ. ಹೋಗೋದಿಲ್ಲ ಸುಮ್ಮನೆ ಮಂಗ ನಮ್ಮಳ್ಳಿ ಹಂಗೆ ಹೋಗಿ ಹಾಗೆ ಬರೋಕ್ಕಾಗಲ್ಲ. ಇವತ್ತು ಗೇರು ಬೀಜ ಆರ್ಸೋಕ್ಕೆ ರೇಣುಕಂಗೆ ಫೋನ್ ಮಾಡಿದ್ದೀನಿ, ಹೀಗೆ ಮಾಡ್ಬೇಕು, ಅದೇ ನೆನಪು ಬಂತು, ಅದಕ್ಕೆ ಬಂದು ಕುತ್ಕೊಂಡೆ. ಈಗ ಜಸ್ಟು ಮುಖ ಎಲ್ಲ ತೊಳೆದು ಬಂದೆ, ನೀರು ತೊಗೊಂಡು ಬಂದಿದ್ದೀನಿ. ನೀರು ಕುಡಿದು ಟೀ ಕುಡಿದು ಮುಂದಿನ ಕೆಲಸ. ನಮ್ಮದು ಮೇಲ್ಗಡೆ ಕಟ್ಟಿಗೆ ಕಡ್ಕೊತಾ ಇದ್ದಾರೆ. ನಾವು ಮೇಲ್ಗಡೆ ಮರ ಇತ್ತು, ಅದನ್ನು ಹೋದ ಸಲ ಕಟ್ಸಿದ್ವಿ, ಅಕೇಶಿಯಾ ಮರನ. ಅದರದ್ದು ಕಟ್ಟಿಗೆ ಕಡಿಯೋಕೆ ಬಂದಿದ್ದಾರೆ. ಅವ್ರು ಹೇಳ್ತಾರಂತೆ ಅಮ್ಮನ ಹತ್ರ ಇದ್ದಾವೆ ಗೇರು ಬೀಜ ಅಂತ ಹೇಳ್ತಾರಂತೆ. ನಾನು ಮೊನ್ನೆ ಹೋದಾಗ ನನಗೇನು ಎಲ್ಲೂ ಕಾಣಲಿಲ್ಲಪ್ಪ, ಅವ್ರಿಗೆ ಹೆಂಗೆ ಕಂಡ್ವೋ ನಂಗೆ ಗೊತ್ತಿಲ್ಲ. ಅದೇ ಫಸ್ಟು ರೇಣುಕಾಗೆ ಫೋನ್ ಮಾಡ್ತೀನಿ. ಚಿನ್ನಿ ರಾತ್ರಿ 10 ಗಂಟೆಗೆ ಫೋನ್ ಮಾಡಿದ್ದಾಳೆ. 10 ಗಂಟೆಗೆ ಫೋನ್ ಮಾಡಿದ್ರೆ ನಾನೇ ಎಚ್ಚರಿರ್ತೀನಿ. ಇಲ್ಲ ಹೋತಪ್ಪ ಅನಂತ ಬರ್ತಾಳಂತೆ ರೇಣುಕಕ್ಕ ಇವತ್ತು. ಅದೇ ಪವನನ್ನು ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಬೇಗ ಬಂದರೆ ಬೇಗ ಆರಿಸಿ ಮುಗಿಯುತ್ತೆ. ಸಂಜೆ ಆದ ತಕ್ಷಣ ಮಳೆ ಗುಡುಗು ಹೇಳಕ್ಕೆ ಶುರು ಆಯಿತಾ, ಆಗುತ್ತಾ ಆಯ್ತಲ್ಲ ಆಗುತ್ತಾ, ಹಾಗಾಗಿ ಅತ್ಲಾಗ ಬೇಗ ನಮ್ಮ ಪವನ್ ಕುಮಾರನ ಈಗ ಎಬ್ಸೋದು ಕಷ್ಟ ಐತಿ. ಅವನು ನಿದ್ದೆ ಬಂದಾಗ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಬಿಡ್ತಾನೆ. ಅವರು ಇವರು ಫೋನ್ ಮಾಡಿ ಇದು ಮಾಡ್ತಾರೆ ಅಂತ ಹೇಳಿ ಅವ್ನು ಎದ್ದು ಬಂದರೆ ಅವನನ್ನು ಒಂಚೂರು ಕರ್ಕೊಂಬಾರ ಅಂತ ಹೇಳ್ತೀನಿ. ಅದೇ ಅಮ್ಮ ಇವತ್ತು ತಿಂಡಿ ಬಂದು ರೊಟ್ಟಿ ಬೆಂಡೆಕಾಯಿ ಬಜ್ಜಿ. ನಾನಮ್ಮ ಬೆಂಡೆಕಾಯಿ ಬಜ್ಜಿ, ಇದು ತೊಂಡೆಕಾಯಿ ಪಲ್ಯ ಮಾಡ್ತೀನಿ, ತೊಂಡೆಕಾಯಿ ಕೊಯ್ ಕೊಡು ಅಂತಿದ್ದಾರೆ. ಹಿಂಗೆ ನಾವು ವೀಡಿಯೋ ಮಾಡಿದ್ರೆ ಇವತ್ತು ಉಗಿದು ಉಪ್ಪಿನಕಾಯಿ ಹಾಕ್ತಾರೆ. ಅವಾಗಿಂದ ಹೇಳ್ತಾ ಇದ್ದಾರೆ ಎದ್ದಾಗಿಂದನು, ತೊಂಡೆಕಾಯಿ ಅಂದರೆ ಅದರಲ್ಲಿ ಕಾಯಿಗಿಂತ ಹೊಣ್ಣೆ ಜಾಸ್ತಿ ಆಗಿದ್ದಾವೇನ, ಎಷ್ಟೊಂದು ತೊಂಡೆಕಾಯಿ ಬಿಟ್ಟಿದ್ದಾವೆ. ಅದೇ ಅಂತಾರೆ ಗೊತ್ತಾ, ನಮ್ಮನೇಲಿ ಬಳ್ಳಿ ಬಿಡಲಿ ನಾವು ತಿನ್ನಬೇಕು ಅಂತೀವಿ, ಅದರ ಒಂದು ಕಾಯಿ ಬಿಡಲ್ಲ. ಇಲ್ಲ ನಮ್ಮ ಅಮ್ಮಗೆ ಏನೋ ನನ್ನ ಬಳ್ಳಿಲಿ ಬಿಟ್ಟಷ್ಟು ಬಿಟ್ಟರೆ ಸಾಕು, ಅವರೊಬ್ಬರಿಗೆ ಸಾಕಾಗುತ್ತೆ.
ಹಳ್ಳೀಲಿ ಇದೊಂದು ಚೆನ್ನಾಗೆ ತರಕಾರಿ ಹಾಗೆ ಕೊಯ್ದು ಹಾಗೆ ಅಡುಗೆ ಮಾಡೋದು. ಟೊಮೆಟೊ ಇದೆ, ಬದನೆ ಇದೆ, ಹಾಗೆ ಬಸಳೆ ಇದೆ, ಸುಮಾರು ಥರ ತರಕಾರಿಗಳಿದ್ದಾವೆ. ಆದರೆ ಈ ಸಲ ನಾನು ಯಾವುದೇ ರೀತಿ ತರಕಾರಿಗಳ ವೀಡಿಯೋಗಳನ್ನ ಮಾಡಲೇ ಇಲ್ಲ. ಇವಾಗ ತೊಂಡೆಕಾಯಿ ಕೊಯ್ತಾ ಇದ್ದೆ ಅಲ್ಲ, ಹಾಗಾಗಿ ಅದರದ್ದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ತುಂಬ ಥಂಡಿಯಾಗಿತ್ತು, ತಲೆನೋವು ಕೂಡ ಬರ್ತಾಯಿತ್ತು. ಮಾತ್ರೆ ತಿನ್ನಲೋ ಬಿಡಲೋ ಅಂತ ಅದೇ ನೋಡ್ತಾ ಇದ್ದೀನಿ. ನನಗೆ ಈ ಥರ ಅಲರ್ಜಿ ಆದಾಗ ಏನು ತುಂಬ ಹೊತ್ತು ಥಂಡಿ ಇರೋದಿಲ್ಲ, ಸ್ವಲ್ಪ ಹೊತ್ತಿಗೆ ಹೋಗಿಬಿಡುತ್ತೆ. ಹಾಗಾಗಿ ಮಾತ್ರೆ ನಾನು ತಿನ್ನೋದಕ್ಕೆ ಅಷ್ಟು ಇದು ಮಾಡೋದಿಲ್ಲ, ನನಗೆ ಮಾತ್ರೆ ತಿನ್ನೋಕ್ಕೂ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲಿ ನೋಡಿದರೂ ತೊಂಡೆಕಾಯಿ ಇತ್ತು ಗೊತ್ತಾ, ತುಂಬ ದೊಡ್ಡ ದೊಡ್ಡ ಇತ್ತು. ನಾನು ಅಂದ್ಕೊಂಡಿದ್ದೆ ಇದರಲ್ಲಿರೋದೆಲ್ಲ ಹಣ್ಣಾಗಿರ್ಬೋದಾ ಅಂತ, ಆದರೆ ಹೆಚ್ಚಿದಾಗ ತುಂಬ ಹಣ್ಣು ಸಿಗಲಿಲ್ಲ, ಕಾಯಿನೇ ಜಾಸ್ತಿ ಇತ್ತು. ಅಂದರೆ ಫುಲ್ ಬಲ್ತು ಹೋಗಿತ್ತು. ನಮ್ಮ ಚಿನ್ನಿಗೆ ತೊಂಡೆಕಾಯಿ ಅಮ್ಮ ಪಲಾವ್ ಮಾಡ್ತಾರೆ, ಪಲ್ಯ ಅಲ್ಲ, ತೊಂಡೆಕಾಯಿ ಪಲಾವ್ ಮಾಡ್ತಾರೆ, ಅದು ಭಾಳ ಇಷ್ಟ. ಅವಳು ಬಂದಾಗ ಒಂದು ಸಲ ಮಾಡಿಸ್ಕೊತಾಳೆ ಏನೋ ಗೊತ್ತಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ತೊಂಡೆಕಾಯಿನ ಕೊಯ್ಕೊಂಡೆ. ತುಂಬ ಏನು ಕೊಯ್ಲಿಲ್ಲ, ಉಳಿದಿರೋದನ್ನ ಹಾಗೆ ಬಿಟ್ಟೆ. ಸ್ವಲ್ಪ ಎಳೆ ಎಳೆದೆಲ್ಲ ಇತ್ತಲ್ವ, ಅದನ್ನು ಹಾಗೆ ಬಿಟ್ಟೆ. ಹಾಗೆ ತೊಂಡೆಕಾಯಿ ಉಪ್ಪಿನಕಾಯಿ ಕೂಡ ಹಾಕ್ತಾರೆ, ಹಸಿ ಮೆಣಸನ್ನ ಹಾಕಿ. ನಮ್ಮ ಅಮ್ಮಂಗೆ ಹಾಕಕ್ಕೆ ಬರೋಲ್ಲ, ಹಳೆ ಮನೆ ಚಿಕ್ಕಮ್ಮ ಚೆನ್ನಾಗಿ ಹಾಕ್ತಾರೆ. ಅವ್ರ ಮನೇಲೂ ತೊಂಡೆ ಬಳ್ಳಿ ತುಂಬ ಚೆನ್ನಾಗಿ ಹಬ್ಬಿದೆ ಅಂತೆ, ಅವರು ಎಲ್ಲರಿಗೂ ಕೊಡ್ತಾರಂತೆ. ಇದಕ್ಕೆಲ್ಲ ಏನು ಗೊತ್ತಾ, ನೀರು ಜಾಸ್ತಿ ಹೋದರೆ ಸಾಕು, ಬೇರೆ ಏನೂ ಬೇಡ. ನಮ್ಮಲ್ಲಿ ಬಚ್ಚಲು ಅಂದರೆ ಸ್ನಾನ ಮಾಡಿರೋ ನೀರಿರುತ್ತಲ್ವ, ಅದನ್ನು ಇದಕ್ಕೆ ಕಳಿಸ್ತಾರೆ, ಆವಾಗ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನಾವು ಹಾಗೆ ಪಾತ್ರೆ ತೊಳೆದಿರೋ ನೀರು ಅದೇ ನೀರು ಹೋಗುತ್ತೆ. ಬೆಂಡೆಕಾಯಿ ಹುರಿಯೋಕೆ ಹಾಕಿಲ್ಲಲ್ಲ ಅಕ್ಕ? ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ ಅಂತ ಹಾಡು ಹೇಳ್ತಾರೆ ಗೊತ್ತಾ, ಅದೇ ಥರ ಇವತ್ತು ನಮ್ಮನೇಲೂ ತೊಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಬಜ್ಜಿ. ಶ್ರೇಯುನ ಫೇವ್ರೇಟ್ ಬೆಂಡೆಕಾಯಿ ಬಜ್ಜಿ. ಅವನು ತೊಂಡೆಕಾಯಿ ಪಲ್ಯ ತಿನ್ನೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೆ ತಿಂದ. ಹಾಗೆಯೇ ಅಮ್ಮ ಮಜ್ಜಿಗೆ ಕಡಿಯೋದಕ್ಕೆ ಅಂತ ಕೆನೆನ ತೆಗೆದಿಟ್ಟಿದ್ರು. ನನಗೆ ಕೆನೆ ತುಪ್ಪ ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ ಅದರಲ್ಲಿರೋ ಮೇಲ್ಗಡೆ ಕೆನೆನ ತೆಕ್ಕೊಂಡೆ. ನನಗೆ ರೊಟ್ಟಿಗೆ ಪಲ್ಯ ಮಾಡಿದಾಗ, ಆಮೇಲೆ ಹಪ್ಪಳ ಮಾಡಿದ್ದೀವಲ್ವ, ನನಗೆ ಒಣ ಹಪ್ಪಳಕ್ಕೆ ಆ ಕೆನೆ ತುಪ್ಪ ಇಷ್ಟ ಆಗುತ್ತೆ. ಹಾಗೆ ರೊಟ್ಟಿ ಜೊತೆ ಪಲ್ಯ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಮೇಲ್ಗಡೆ ಕೆನೆನ ತೆಗೆದು ಇಟ್ಕೊಂಡಿದ್ದೀನಿ.
ಹಾಗೆಯೇ ಅಮ್ಮ ಟೀ ಕೂಡ ಮಾಡಿ ಕೊಟ್ಟರು. ಈಗ ನಾನು ಟೀನ ಕುಡಿತಾ ಇದ್ದೀನಿ. ನನಗೆ ಕಾಫಿ ಕುಡಿಬೇಕು ಅಂತ ಅನಿಸಿತ್ತು ತಿಂಡಿ ತಿನ್ನಬೇಕಿದ್ರೆ. ಅವತ್ತು ನಾನಿವತ್ತು ಕಾಫಿ ಡಿಕಾಕ್ಷನ್ ಏನೂ ಹಾಕ್ಕೊಂಡ್ಲಿಲ್ಲ. ಹಾಗಾಗಿ ಈಗ ಬಂದಾಗ ಒಂದೇ ಸಲ ಟೀ ಕುಡಿತೀನಿ, ಒಂದಲ್ಲ ಸಾರಿ ಎರಡು ಸಲ, ಬೆಳಗ್ಗೆ ಮತ್ತು ಸಂಜೆ ಎರಡು ಸಲ ಟೀ ಕುಡಿದ್ರೆ ಮುಗೀತು. ಇಲ್ಲಾಂದರೆ ಮಧ್ಯ ನಾವು ತಿಂಡಿ ತಿನ್ಬೇಕಿದ್ರೆ ಕೂಡ ಕಾಫಿ ಕುಡಿತಾ ಇದ್ವಿ. ಈಗ ಕಾಫಿ ಕುಡಿಯೋ ಅಭ್ಯಾಸನ ನಾನು, ಯಾಕಂದರೆ ಡೈರೆಕ್ಟಾಗಿ ಶುಗರ್ ಹೋಗಬಾರ್ದು ಅಂತ.
ಬಿಟ್ಟಿದ್ದೀನಿ. ನಂಗೂ ಮನೆ ಸಿಕ್ಕಿತ್ತು, ಬಂದಿಲ್ಲಲ್ಲ ಆದ್ರೆ ಅದು.
ಅಷ್ಟೊತ್ತಿಗೆ ಶ್ರೇಯು ಎದ್ದಿದ್ದ.
ಹಾಂ ಬರ ಸೋನಾ, ನೋಡಲ್ಲಿ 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 ಶ್ರೇಯು ಅದೇ. ಆಹಾ ಹಾ ಹಾ ಹಾ, ಸಾಕು ಬಾ ಬಾ, ಅದು ಕೆಳಗಿದ್ದಾಗ ಬಾ. ಪಾರಿವಾಳ ಅಲ್ಲ ಅದು. ಹಾಂ, ಯಾರದ? ಅಣ್ಣ, ಮಾವ, ಮಾವ ಇವ.
ಹಾಗೆ ಹಾಲಿನ ಕೆನೆ ಮಾತ್ರ ತೆಗಿಬೇಕು. ಹಾಲಲ್ಲಿ ಮೇಲೆ ಕೆನೆಗಟ್ಟಿರುತ್ತಲ್ವ, ಆ ಕೆನೆ ಹಾಗೆ ಸ್ವಲ್ಪನೇ ಉಪ್ಪು ಹಾಕಬೇಕು. ಇದಕ್ಕೆ ತುಂಬ ಉಪ್ಪು ಹಾಕಬಾರ್ದು. ನಾನು ಒಂದೇ ಚಿಟಿಕೆ ಉಪ್ಪು ಹಾಕಿದ್ದೆ, ಅದು ಕೂಡ ಜಾಸ್ತಿ ಆಗಿತ್ತು. ಇದನ್ನು ನಾವು ಬಿಸಿ ಮಾಡ್ತೀವಿ. ಇದನ್ನು ಕೆಂಡದಲ್ಲಿ ಇಟ್ಟು ಬಿಸಿ ಮಾಡಬೇಕು, ಆವಾಗ ಚೆನ್ನಾಗಾಗುತ್ತೆ. ಹಾಗೆ ನಾನು ಕೆನೆ ತುಪ್ಪನ ಮಾಡಿದೆ. ಅಮ್ಮ ರೊಟ್ಟಿ ಮತ್ತು ಪಲ್ಯ ಬಜ್ಜಿ ಎಲ್ಲ ಅವ್ರು ಮಾಡ್ತಾರೆ. ನಾನು ಮತ್ತು ರೇಣುಕಕ್ಕ ಬರ್ತೀನಿ ಅಂದ್ಲಲ್ವ, ಹಾಗಾಗಿ ಬೇಗ ಪಾತ್ರೆ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ ಪಾತ್ರೆಗಳನ್ನ ತೊಳಿತಾ ಇದ್ದೀನಿ.
ನಾನು
ಕುತ್ಕೊಂಡ್ರೆ ಏನು ಗೊತ್ತಾ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಏನಾದರೂ ಕೆಲಸ ಇದ್ದಾಗ ಕೂರಕ್ಕೆ ಹೋಗೋದಿಲ್ಲ. ಕೆಲಸ ಏನೂ ಇಲ್ಲ ಅಂದರೆ ಮಾತ್ರ ಆರಾಮಾಗಿ ಕುತ್ಕೊತೀನಿ ಚೇರ್ ಮೇಲೆ. ಇವತ್ತು ಕುತ್ಕೊಂಡ್ಲಿಲ್ಲ, ಅಮ್ಮ ತಿಂಡಿ ಮಾಡ್ತಾಯಿದ್ರು. ಮತ್ತು ಶ್ರೇಯು ಏನು ಗೊತ್ತಾ, ಎದ್ದ ತಕ್ಷಣ ತಿಂಡಿ ಕೇಳ್ತಾನೆ. ಹಾಗಾಗಿನೇ ನಮ್ಮಮ್ಮ ಬೆಳಗ್ಗೆ ಎದ್ದ ತಕ್ಷಣ ಅವ್ರದ್ದು ತಿಂಡಿ ಕೆಲಸ ಅವ್ರು ಮಾಡ್ತಾರೆ, ಹೊರಗಡೆ ಕೆಲಸ ನಾನು ಮಾಡ್ತೀನಿ. ತುಂಬ ಪಾತ್ರೆಗಳಿತ್ತು, ಹಾಲು ಮೊಸರು ಜಾಸ್ತಿ ಇದ್ದಾಗ ತುಂಬ ಪಾತ್ರೆಗಳಾಗುತ್ತೆ. ಹಾಗಾಗಿ ಬಚ್ಚಲಿಗೆ ಬೆಂಕಿ ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಬಿಸಿ ನೀರಿದ್ದರೆ ಪಾತ್ರೆ ತೊಳೆಯೋಕ್ಕೆ ಚೆನ್ನಾಗಾಗುತ್ತೆ. ನಾನು ಪಾತ್ರೆ ತೊಳಿತಾ ಇದ್ದೆಲ್ಲ ನೋಡಿ, ಮೊಮ್ಮಗಂಗೆ ಅಜ್ಜಿ ಉಪಚಾರ ನಡೀತಾ ಇದೆ. ಅದಕ್ಕೆ ಹೇಳೋದು ಮೊಮ್ಮಕ್ಕಳಿಗೆ ಅಜ್ಜಿಯರಿರಬೇಕು ಅಂತ. ಫ್ಯಾನ್ ಹಾಕಿ, TV ಹಾಕಿ, ಅವನಿಗೆ ಏನೇನು ಮಾಡಿದಾರೋ ಅದನ್ನೆಲ್ಲ ಎದುರುಗಡೆ ಇಟ್ಟಿದ್ದಾರೆ. ಚಟ್ನಿ ಪುಡಿನೂ ಯಾಕೋ ಹಾಕ್ಸ್ಕೊಂಡು ತಿಂತಾ ಇದ್ದಾನೆ. ಇಲ್ಲಿ ಬಂದಾಗ ನನ್ನ ಸುದ್ದಿಗೆ ಅವನು ಬರೋದೇ ಇಲ್ಲ. ಅವನಾಯ್ತು ಅವನು ಅವ್ರ ಅಮ್ಮಮ್ಮನ ಮಾತ್ರ ಕರೀತಿರ್ತಾನೆ. ಊರಲ್ಲಿದ್ದಾಗ ಮಾತ್ರ ನನ್ನನ್ನು ಕರೀತಿರ್ತಾನೆ. ನಾನು ಅದೇ ಅವನು ನೋಡ್ತಾ ಇದ್ದೆ ಅಷ್ಟೇ, ಮತ್ತೇನಿಲ್ಲ, ಮತ್ತು ನಾನು ಏನೂ ಹೇಳೋದಿಲ್ಲ. ಹಾಗೆ ಅವನು ತಿಂಡಿ ಆದಮೇಲೆ ಈಗ ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಮಾತ್ರ ತುಂಬಾ ಚೆನ್ನಾಗಿತ್ತು. ಶ್ರೇಯುನೂ ಅದೇ ಅಂದ, ಅವನು ಯಾವಾಗಲೂ ಪಲ್ಯ ತಿನ್ನೋ ಸ್ವಲ್ಪ ಕಮ್ಮಿ, ಬಜ್ಜಿ ತಿನ್ನೋದೇ ಜಾಸ್ತಿ. ನನಗೆ ತೊಂಡೆಕಾಯಿ ಪಲ್ಯದಕ್ಕಿಂತನೂ ಅದರ ಹೋಳುಗಳು ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೋಳನ್ನ ಜಾಸ್ತಿ ಹಾಕ್ಕೊಂಡು ಅದಕ್ಕೊಂಚೂರು ಸಕ್ಕರೆ ಹಾಕ್ಕೊಂಡು ತಿಂತಾ ಇದ್ದೀನಿ.
ಶ್ರೇಯು ನಾನು ಮೊಬೈಲ್ ನೋಡ್ತಾ ಕುತ್ಕೊಂಡೇನೆ. ನಾನು ರೇಣುಕಕ್ಕಾಗಿ ಕಾಯ್ತಾ ಇದ್ದೀನಿ. ಅಪ್ಪ ಅವಳು ಬರಲೇ ಇಲ್ಲ, ಕಾಯ್ತಾ ಇದ್ದೀನಿ. 9:45 ಆಗಿದೆ. ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿಕೊಂಡು ಹಳೆಯದು ಬಟ್ಟೆ ಹಾಕೊಂಡು ಕುತ್ಕೊಂಡಿದ್ದೀನಿ, ಗೇರ್ ಪ್ಲಾಟಿಗೆ ಹೋಗೋಣ ಅಂತ ಹೇಳಿ. ಅವಳೇನು ಇಷ್ಟೊತ್ತಾದರೂ ಬಂದಿಲ್ಲ. 2-3 ಸಲ ಫೋನ್ ಮಾಡಿದೆ, ಹೊರಟಿದ್ದೀನಿ ಹೊರಟಿದ್ದೀನಿ ಅಂತಿದ್ದಾಳೆ. ಹೌದಾ? ಹಾಂ. ಅಯ್ಯೋ ದೇವ, ಮುಂಚೆ ಎಲ್ಲ 9 ಗಂಟೆಗೆ ಬರೋಳಲ್ಲಮ್ಮ. ನೋಡಿ ಹೆಂಗೆ ಅಂದರೆ ಪಾ, ಇವು ಕೆಲಸದ ಕಾಲದಾಗ ನಂಗೆ ಅದಕ್ಕೇ ಕೆಲಸ ಮಾಡೋದು ಬೇಡ, 10 ಗಂಟೆಗೆ ಹೊರ ಬರ್ತಾರೆ ನಂಗೆ ಗೊತ್ತೇ ಇಲ್ಲ. ನಾನು ಅವಾಗಿಂದ ಬೇಗ ಬೇಗ ಬಟ್ಟೆ ವಾಶ್ ಮಾಡಿ ಪಾತ್ರೆ ತೊಳೆದು ಅಮ್ಮಂಗೆಲ್ಲ ಕೆಲಸ ಮಾಡಿಕೊಟ್ಟು ಹೊರಟು ಕುತ್ಕೊಂಡಿದ್ದೀನಿ. ನೀರು ತುಂಬ್ಕೊಂಡು ಬಕೆಟ್ ಇಟ್ಟು ಎಲ್ಲ ರೆಡಿ ಮಾಡಿ ಕುತ್ಕೊಂಡಿದ್ದೀನಿ, ಅಡಿಕೆ ಹಾಕೊಂಡು ಕುತ್ಕೊಂಡಿದ್ದೀನಿ. ಥಂಡಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಸೀನೇನಿಲ್ಲ. ಮೆಹಂದಿ ಹಚ್ಕೊಬೇಕು, ನಾಳೆನಾರು ಹಚ್ಕೊಂಡು, ಇವತ್ತು ನಾಳೆ ಒಂದು 2 ದಿನ. ನಾನು ಅದೇ ಫೋನ್ ಮಾಡಿದಾಗ ರೇಣುಕನ ಮಗಳಿಗೂ ಕೂಡ ಹೇಳಿದೆ, ನೀನು ಬಾರೆ ಒಂದಿನ ಅತ್ಲಾಗ ಆರಿಸ್ಕೊಟ್ಟು ಹೋಗ್ಬೋದು 2 ದಿನ ಅಂತ ಅಂದೆ. ಬರ್ತೀನಿ ಅಂದಿದ್ದಾಳೆ, ನೋಡಬೇಕು. ಅದೇ ಅವಳಿಗಾಗಿ ಕಾಯ್ತಾ ಕುತ್ಕೊಂಡಿದ್ದೀನಿ, ಏನೂ ಆದರೂ ಬಂದಿಲ್ಲ. ಒಂದು ಒಳಗಿಟ್ಕೊಡ. ಏನಾಯ್ತು? ವಾರನಾ? ವಾರನಾ?
ನಾವು ದಿನ ಮಾಡ್ತೇವೆ.
ಅಲ್ಲ, ಸ್ನಾನ ಮಾಡ್ತೀಯ ಅಂದ್ಯಲ್ಲ?
ದಿನ ಸ್ನಾನ ಮಾಡಿ.
ಅಲ್ಲ, ದಿನ ಮಾಡ್ತಾರೆ, ಆದ್ರೆ ವಾರದ ದಿನ ಮಾತ್ರ ಬೇಗ ಹಾಂ ಹೋಣ ಮೇಲೆ ನಡಿ.
ಇಲ್ಲ ಇಲ್ಲ, ದಿನ ಮಾಡ್ತೇವೆ. ಹೋಗೋಣ. ದಿನ ಕಾಯಿ ಮಾಡ್ತೇವೆ.
ಎಲ್ಲಿ ಬರ್ತಾ ಇದ್ದೆ?
ನಾ ಅಲ್ಲ, ಫೋನ್ ಮಾಡ ಅಂತ ಅಂದೆ.
ಹಾಂ
ಸಣ್ಣ ಇದೆ.
ಹಾಂ
ಹೋಗ, ತಮ್ಮಲ್ಲಿ ಹೋಗ್ಯಾನಂತ, ನೀನು ಆಡ್ಕಂತ ಹೋಗು ಅಂದ.
ಹಾಂ, ಅಲ್ಲ ಅದೇ ಕರ್ದಿಟ್ಟೆ ಅವನ್ನ. 2-3 ಸಲ ಹೇಳಿದ್ರೆ ಇಲ್ಲಿ ಬಂದು ಚೇರ್ ಮೇಲೆ ಕುತ್ಕೊಂತಾನೆ ಹೋಗೋದೇ ಇಲ್ಲ.
ನಾನು ಪಾತ್ರೆ ಎಲ್ಲ ತೊಳೆದಿದ್ದೆ, ಬಿಸಿ ನೀರು ಕಾದಿರಲಿಲ್ಲ, ಹಾಗಾಗಿ ಹಾಲಿನ ಪಾತ್ರೆ ಮಾತ್ರ ತೊಳೆದಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಬಿಸಿ ನೀರು ಆದಮೇಲೆ ತೊಳೆಯೋಣ ಅಂತ ರೇಣುಕಕ್ಕ ಬಂದವಳು ಆ ಪಾತ್ರೆನೂ ತೊಳಿತಾ ಇದ್ದಾಳೆ. ಬಂದ ತಕ್ಷಣ ಅವಳವಳ ಡ್ಯೂಟಿಗೆ ಅವ್ರವರು ಜಾಯಿನ್ ಆಗಿಬಿಡ್ತಾರೆ. ಈಗ ನೋಡಿ ನಮ್ಮ ಡ್ಯೂಟಿ ಮಾಡೋದಕ್ಕೆ ಹೊರಟಿದ್ದೀವಿ. ಏನು ಇಷ್ಟೆಲ್ಲ ತಗೊಂಡು ಹೊರಟಿದ್ದೀವಿ, ಅದು ಎಷ್ಟು ಸಿಗುತ್ತೋ ಅಂತ ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಂಗೆ ಒಂದು 2-3 ಕಮೆಂಟ್ ಬಂದಿತ್ತು, ನೀವು ಊರಿಗೆ ಹೋಗಿ ಗೇರ್ಬೀಜ ಆರ್ಸೋಕ್ಕೆ ಹೋಗಲ್ವಾ ಅಂತ ಕಮೆಂಟ್ ಬಂದಿತ್ತು. ನಂಗೆ ನಗು ಬಂದಿತ್ತು, ಅಂದರೆ ಎಷ್ಟು ನನ್ನನ್ನು ಅಬ್ಸರ್ವ್ ಮಾಡ್ತಾರೆ ಅಂತ ಹೇಳಿ. ನೋಡಿ ಇವತ್ತು ನನ್ನ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ರೇಣುಕಕ್ಕ ಒಂದು ಐಡಿಯಾ ಕೊಟ್ಟಳು, ಅದು ಚೆನ್ನಾಗಿ ಅನ್ನಿಸ್ತು ನನಗೆ. ನಾನು ಇನ್ನೊಬ್ಬಳನ್ನ ಕರ್ಕೊಂಡು ಬಾ ಅಂತ ಹೇಳಿದ್ದೆಲ್ಲ, ಅವಳು ಅದಕ್ಕೆ ಅಂದ್ಲು, ಒಂದಿನ ನಾನು ನೀವು ಹೋಗಿ ನೋಡೋಣ, ಆಮೇಲೆ ಜಾಸ್ತಿ ಇದ್ದರೆ ಯಾರನ್ನಾರು ಕರ್ಕೊಳ್ಳೋಣ ಅಂತ ಹೇಳಿದ್ಲು. ಹ್ಞೂ, ಅವಳು ಹೇಳಿದ್ದು ಒಳ್ಳೇದಾಯಿತು, ಯಾಕಂದರೆ ನಾವಿಬ್ಬರೇ ಆರ್ಸೋತ್ತಿಗೆ ಇವತ್ತಿನ ಗೇರು ಬೀಜ ಆರ್ಸೋದೇ ಮುಗಿದು ಹೋಯಿತು. ಇನ್ನೇನು ಮೇಲೆ ಒಂದು ಸ್ವಲ್ಪ ಇದೆ ಅಷ್ಟೇ, ಒಂದು 2-3 ಮರದಲ್ಲಿ ಇದ್ದಾವೆ, ಅದನ್ನು ನಾನೊಬ್ಬಳೇ ಹೋಗಿ ಆರಿಸ್ಕೊಂಡು ಬರಬಹುದು. ನಾನೊಂದು ಬುಟ್ಟಿ ಅಷ್ಟು ಆರಿಸ್ಕೊಂಡು ಹಾಕ್ಕೊಂಡು ಕುತ್ಕೊಂಡಿದ್ದೀನಿ, ತಿಪ್ಪಳಿಸ್ತಾ ಇದ್ದೀನಿ. ನನಗೆ ಹಪ್ಪಳ ಎಲ್ಲ ಮಾಡಿದ್ದಕ್ಕೆ ಸೊಂಟ ನೋವು ಬರ್ತಾಯಿತ್ತಲ್ವ, ಹಾಗಾಗಿ ನಾನು ಬಗ್ಗಿ ಆರಿಸ್ಲಿಲ್ಲ. ರೇಣುಕಕ್ಕ ಆರಿಸಿ ಕೊಡ್ತಾಳೆ, ನಾನು ಅದನ್ನು ಕುತ್ಕೊಂಡು ಈ ಥರ ಕ್ಲೀನ್ ಮಾಡ್ತಾ ಇದ್ದೆ. ನಾವಿಬ್ಬರು ಮಾತಾಡ್ತಾ ಆರಿಸ್ತಾ ಇದ್ವಿ.
ಹಾಗೆಯೇ ನಾವು ಊಟಕ್ಕೆ ಬರಬೇಕಿದ್ರೆ ಒಂದು ಹೆಡ್ಗೆ ಅಷ್ಟು ಸಿಕ್ತು, ಹಾಗೆಯೇ ಒಂದು ಕಾಲು ಭಾಗ ಬುಟ್ಟಿಯಷ್ಟು ಇಷ್ಟು ಸಿಕ್ತು. ನಮಿವಾಗ 2 ಗಂಟೆನೋ ಆಗಿತ್ತು, ಅಷ್ಟೊತ್ತಿಗೆ ಊಟಕ್ಕೆ ಬಂದ್ವಿ. ನಾವು ನೀರು ಮಾತ್ರ ಒಯ್ದಿದ್ವಿ, ಮಜ್ಜಿಗೆ ಅಮ್ಮಂಗೇನೋ ತರೋದು ಬೇಡ ಅಂತ ಹೇಳಿದೆ, ಯಾಕಂದರೆ ಓಡಾಡೋಕ್ಕಾಗೋದಿರಲ್ಲ. ಹಾಗಾಗಿ ಇಷ್ಟು ಆರಿಸ್ಕೊಬಂದ್ವಿ. ಊಟ ಮಾಡಿ ಮತ್ತೆ ಹೋಗಬೇಕು ಆರಿಸೋದಕ್ಕೆ. ಇನ್ನೇನು ತುಂಬ ಇಲ್ಲ, ಈಗ ಆರಿಸಿದ್ದೆ ಜಾಸ್ತಿ ಅಷ್ಟೇ. ಹಾಗೆ ನಾವು ಈಗ ಆರಿಸಿ ಎಲ್ಲ ಮನೆ ಕಡೆ ಹೊರಟ್ವಿ. ನಮ್ಮ ರೇಣುಕಕ್ಕ ನೋಡಿ ಎಷ್ಟು ಚೆನ್ನಾಗಿ ಗೇರ್ಪೀಠನ ತಲೆ ಮೇಲೆ ಇಟ್ಕೊಂಡು ಹೊರಟಿಯಾಳೆ, ಎಷ್ಟು ಬ್ಯಾಲೆನ್ಸ್ ಮಾಡ್ತಾಳೆ ನೋಡಿ. ಇದೆಲ್ಲ ಒಂಥರ ನೋಡೋಕ್ಕೆ ಚಂದ. ಇದೆಲ್ಲ ನಮಗೆ ಹಳ್ಳಿಗಳಲ್ಲಿ ಮಾತ್ರ ಸಿಗೋದು. ಪಾಪ ನನಗೆ ಹಿಡ್ಕೊಳಕ್ಕೆ ಬಿಡಲೇ ಇಲ್ಲ. ನಾನು ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ಇತ್ತು, ಅಷ್ಟನ್ನು ಹಿಡ್ಕೊಂಡೆ. ಅವಳೆಲ್ಲ ಚೀಲದೊಳಗೆ ಹಾಕ್ಕೊಂಡು ಈಗ ಮನೆ ಕಡೆ ಹೊರಟ್ವಿ. 4:30 ಏನೋ ಆಗಿತ್ತು. ನಾವು ಪೂರ್ತಿ ಇಡೀ ಪ್ಲಾಟನ್ನು ಮುಗಿಸಿದ್ವಿ. ಎಷ್ಟು ಗೇರು ಬೀಜ ಸಿಕ್ಕಿದೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಆದರೆ ಈ ಸಲ ಏನಾಯಿತು ಅಂದರೆ, ನನಗೆ ಕೆಲಸ ಮಾಡಿಸಿರೋ ಕೂಲಿ ಕೂಡ ಹುಟ್ಟಲೇ ಇಲ್ಲ. ಯಾಕಂದರೆ ಸವರ್ಸಿದ್ದೆ ನಂಗೆ ಸುಮಾರು ಒಂದು 5,000 ಹತ್ತತ್ರ ಆಗಿತ್ತು. ನೋಡೋಣ ಎಷ್ಟು ಗೇರು ಬೀಜ ಆಗಬಹುದು ಅಂತ. ಇನ್ನು ತೂಕ ಏನೂ ಮಾಡಿಲ್ಲಲ್ಲ ಈ ಸಲ, ಬರೀ ತೊಳೆದಿದ್ದೀನಿ ಅಷ್ಟೇ. ಅದನ್ನು ಒಣಗಿಸೋದು ಆ ಥರ ಏನೂ ಸಂಭ್ರಮ ಮಾಡೋದಿಲ್ಲ. ರೇಣುಕಾ ಅಂದ್ಲು, ತೊಳೆದು ಒಣಗಿಸ್ರಿ ಅಮ್ಮ, ನೀರು ಹಾಕಿಟ್ಟಿದ್ದೀರಲ್ಲ ಏನೂ ಆಗೋದಿಲ್ವಾ ಅಂತ. ಸುಮ್ಮನಿರೆ ಏನೂ ಆಗೋದಿಲ್ಲ ಅಂತ ಅಂದೆ. ಇದಿಷ್ಟು ಮಧ್ಯಾಹ್ನ ಸಿಕ್ಕಿರೋಂಥದ್ದು, ಇದಿಷ್ಟು ಬೆಳಗ್ಗೆ ಸಿಕ್ಕಿತ್ತು ಅಷ್ಟೇ ಇವತ್ತಿನ ವ್ಲಾಗ್. ಹಾಗೆಯೇ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.